Bigg Boss season ಹನ್ನೊಂದಕ್ಕೆ ಕರಾವಳಿಯ ಖ್ಯಾತ ಯೂಟ್ಯೂಬರ್ ಧನರಾಜ್ ಆಚಾರ್ಯ ಈಗ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರ. ಇದೀಗ ಎಂಟ್ರಿ ಕೊಟ್ಟ ಬಳಿಕ ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಂಬೇಡ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಹೌದು ಸ್ನೇಹಿತರೆ, ಕರಾವಳಿ ಭಾಗದ ಯೂಟ್ಯೂಬರ್, ಖ್ಯಾತ ಯೂಟ್ಯೂಬರ್ ಆಗಿರುವಂತಹ ಧನರಾಜ್ ಅವರು ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಆ, ಮೊದಲ ಇವತ್ತು ಈ ವಾರದ ಮೊದಲ ಸ್ಪರ್ಧೆಯಾಗಿ ಬಿಗ್ ಬಾಸ್ ಮನೆಗೆ ಪ್ರವೇಶಿಸಲಿದ್ದಾರೆ ಎಂದು ಮೂಲಗಳು ಕೂಡ ತಿಳಿಸಿದ್ವು. ಅದೇ ರೀತಿ ಇವತ್ತು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಧನರಾಜ್ ಅವರು ತಮ್ಮ ಕಾಮಿಡಿ ವಿಡಿಯೋಗಳಿಂದ ಜನರ ಮನೆಗೆದ್ದಿದ್ದಾರೆ. ಕಾಮಿಡಿ ಜೊತೆಗೆ ಸಂದೇಶ ನೀಡುವುದು ಅವರ ರೀಲ್ಸ್ನ ಪ್ಲಸ್ ಪಾಯಿಂಟ್. ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕನ್ನಡ ಖ್ಯಾತ ಚಿತ್ರರಂಗದ ಖ್ಯಾತ ನಟ ಸುದೀಪ್ ನಡೆಸಿಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಚೈತ್ರ ಕುಂದಾಪುರ, ರೆಬಲ್ ಆ, ಆಗಿರುವಂತಹ ಲಾಯರ್ ಜಗದೀಶ್ ಕೂಡ ಸ್ಪರ್ಧಿಗಳಾಗಿ ಭಾಗವಹಿಸಿದ್ದಾರೆ. ಹಾಗೆ ಈ ಚಿಕ್ಕ ವಯಸ್ಸಿನಿಂದಲೂ ಕೂಡ ಬಹಳ ಪ್ರತಿಭಾವಂತರಾಗಿದ್ದ ಧನರಾಜ್ ಅವರು ಅಭಿನಯ ಮಾಡಬೇಕು ಎನ್ನುವ ಹುಚ್ಚು ಕೂಡ ಬಯಕೆ ಈ ಉತ್ತಮ ಸಾಧನೆ ಆಗಿದ್ದು ಇವರು. ಸೊ ಟಿಕ್ ಟಾಕ್ ಎಲ್ಲ ಕೂಡ ಕಾಮಿಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು ಆವಾಗ್ದು. ಸೊ ಇದೀಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಇವರು ಬಹಳ ಕಾಮಿಡಿಗಳನ್ನ ಸಿಕ್ಕಾಪಟ್ಟೆ ಅಪ್ಲೋಡ್ ಮಾಡ್ತಾ ಇದ್ರು ವೀಕ್ಷಕರೇ. ಇವರನ್ನ ನೋಡಿದ್ರು ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು ವೀಕ್ಷಕರೇ. ಇವತ್ತು ನಿಮಗೆ ಗೊತ್ತೇ ಇದೆ, ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಈ ಒಬ್ಬ ಖ್ಯಾತ ಯೂಟ್ಯೂಬರ್ ಧನರಾಜ್ ಆಚಾರ್ ಅವರು ಕಳೆದ ಏನ್ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಇವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಬಿಗ್ ಬಾಸ್ ಒಂದು ಟಿ ಆರ್ ಪಿಗೋಸ್ಕರ ಆಟವನ್ನ ಆಡಿಸ್ತಾರೆ ಅಂತ. ಸೊ ಇವರು ಎಂಟ್ರಿ ಕೊಟ್ಟ ತಕ್ಷಣ ಸುದೀಪ್ ಇವರಿಗೆ ಕ್ಯಾಕರ್ಸಿ ಹೋಗ್ದಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಇವರ ವಿಟಿಯನ್ನ ತೋರಿಸ್ತಾರೆ ರೀಲ್ಸ್ ಮಾಡಬೇಕಾದ್ರೆ. ಸೊ ರೀಲ್ಸ್ ಆದ ನಂತರ ಇವರಿಗೆ ಶಾಕ್ ಅನ್ನ ಕೊಡ್ತಾರೆ ಸುದೀಪ್ ಅವರು. ಏನಪ್ಪಾ ಅಂದ್ರೆ, ಇವರು ಕಳೆದ ಒಂದು ಸೀಸನ್ ನೋಡಿ ಇವರು ಟಿ ಆರ್ ಪಿಗೋಸ್ಕರ ಬಿಗ್ ಬಾಸ್ ಮನೆಗೆ ಬರ್ತಾರೆ, ಟಿ ಆರ್ ಪಿ ನಡೀತೆ ಅನ್ನೋ ಒಂದು ಮಾತು ಹೇಳಿಕೆಯನ್ನ ಕೊಟ್ಟಿದ್ರು. ಇದನ್ನ ನೋಡಿದ ತಕ್ಷಣ ಬಿಗ್ ಬಾಸ್ ಆ, ಒಂದು ಸುದೀಪ್ ಏನ್ ನಡೆಸ್ಕೊಡ್ತಾ ಇದ್ರು, ಸುದೀಪ್ ಅವರು ಬಿಗ್ ಬಾಸ್ ಇವರನ್ನ ನಾವು ಬಿಗ್ ಬಾಸ್ ಮನೆ ಒಳಗೆ ಸೇರಿಸ್ಕೋಬೇಕಾ ಅನ್ನೋ ಶಾಕಿಂಗ್ ಅನ್ನ ಕೊಡ್ತಿದ್ರು. ಸೊ ಇದಕ್ಕೆ ಸ್ವತಃ ಧನರಾಜ್ ಅವರು ಶಾಕ್ ಆಗಿದ್ರು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಇದು ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.